Hello everyone, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನು ಯಾರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದು ನಾವು ಪೂಜೆ ಮಾಡಿಸಿದ್ವಲ್ಲ ಮನೆಯಲ್ಲಿ, ಮಹದೇಶ್ವರ ಸ್ವಾಮಿ ಪೂಜೆ ಮಾಡಿಸೋಣ ಅಂದ್ಬಿಟ್ಟು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನಾನು. ಅದು ಕಾರ್ತಿಕ್ ಮಾಸದಲ್ಲೇ ಮಾಡಿಸ್ಬೇಕು ಅನ್ನೋದು ನನ್ನ ಇಷ್ಟ ಆಗಿತ್ತು. ಹಾಗಾಗಿ ಅದು ಮೊದಲನೇ ವಾರ ನಾವು ಊರಲ್ಲಿ ಹಬ್ಬ ಗ್ರ್ಯಾಂಡಾಗಿ ಮಾಡ್ತೀವಲ್ವ, ಹಾಗಾಗಿ ನಮ್ಮ ಊರಿಗೆ ಹೋಗಿದ್ವಿ. ಅಲ್ಲಿಂದ ಬಂದಮೇಲೆ ಎರಡನೇ ವಾರ ಮಾಡಿಸೋಣ ಅಂದ್ಕೊಂಡ್ವಿ. ಅವರು ಸ್ವಲ್ಪ ದೇವಸ್ಥಾನದಲ್ಲಿ ಬ್ಯುಸಿ ಇರ್ತೀವಿ, ಕಾರ್ತಿಕ್ ಸೋಮವಾರದಲ್ಲಿ ಜನ ತುಂಬ ಇರ್ತಾರಲ್ಲ, ಬರೋದಕ್ಕಾಗಲ್ಲ ಅವತ್ತು ಅಂತ ಹೇಳಿದ್ರು. ಅಂದರೆ ನಮ್ಮ ಮನೆಯಲ್ಲಿ ಪೂಜೆ ಮಾಡಿಕೊಡ್ತಾರಲ್ಲ ನಮಗೆ, ಅವ್ರು ಆ ಥರ ಹೇಳಿದ್ರು. ಹಾಗಾಗಿ ನಾವು ನೆಕ್ಸ್ಟು ಫ್ರೈಡೇ ಹುಣ್ಣಿಮೆ ಇದೆಯಲ್ಲ, ಅವತ್ತು ಮಾಡ್ಬೋದಲ್ವ ಅಂತ ಕೇಳಿದ್ದಕ್ಕೆ, ಅವತ್ತು ತುಂಬ ಚೆನ್ನಾಗಿದೆ ದಿನ, ಮಾಡಿಸಿ ಅವತ್ತು ಪರವಾಗಿಲ್ಲ, ಅವತ್ತು ನಾವು ಫ್ರೀ ಇರ್ತೀವಿ ಬರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಹುಣ್ಣಿಮೆ ದಿನ ಫ್ರೈಡೇ ಇಟ್ಕೊಂಡಿದ್ವಿ ಪೂಜೆನ. ತುಂಬ ಸಿಂಪಲಾಗಿ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ ಈ ಸಾರಿ. ನಾವು ಯಾವಾಗಲೂ ಮಾಡಿಸಿರ್ಲಿಲ್ಲ, ಇದು ಮೊದಲನೇ ಸಾರಿ ಮಾಡಿಸಿದಲ್ವ, ನಮಗೂ ಅಷ್ಟು ಐಡಿಯಾಸ್ ಇರಲಿಲ್ಲ ಹೇಗೆ ಮಾಡಿಸ್ಬೇಕು, ಏನೇನು ಮಾಡಿಸ್ಬೇಕು ಅನ್ನೋದು. ಹಾಗಾಗಿ ಸಿಂಪಲಾಗೆ ಮಾಡೋಣ ಅಂದ್ಬಿಟ್ಟು ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡ್ವಿ. ತುಂಬಾ ಎಲ್ಲ ಕ್ಲೀನ್ ಮಾಡೋದು ಇದ್ದದ್ದೇ ಅಲ್ವಾ, ದೇವ ಮನೆಯಲ್ಲಿ ಪೂಜೆ ಮಾಡಬೇಕಂದ್ರೆ ಫಸ್ಟ್ ಮಾಡೋದೇ ಮನೆ ಕ್ಲೀನಿಂಗು. ಹಾಗಾಗಿ ಮನೆಯೆಲ್ಲ ಒಂದು ಸರಿ ನೀಟಾಗಿ ಕ್ಲೀನ್ ಆಯಿತು. ಆಮೇಲೆ ಸ್ವಲ್ಪ ಸಿಂಪಲಾಗಿ ಡೆಕೋರೇಷನ್ ಮಾಡಿಸ್ಕೋಣ ಅಂದ್ಬಿಟ್ಟು ನಮ್ಮ ಅಂಗಡಿ ಹುಡುಗನಿಗೆ ಹೇಳಿದ್ವಿ. ಅವನು ಫ್ಲವರ್ಸ್ ಎಲ್ಲ ತೊಗೊಂಡು ಬಂದು ಮನೆಯಲ್ಲಿ ನಮ್ಮದೇ ಆರ್ಚು ನಾವು ಸ್ಟೀಲಲ್ಲಿ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೇ ಫ್ಲವರ್ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಕೊಟ್ಟ ಅವನು. ಅದೆಲ್ಲ ಅವ್ನು ಮಾಡಿ ಮುಗಿಸಿದ ಮೇಲೆ ನಾನು ಮನೆಯನ್ನೆಲ್ಲ ಮತ್ತೆ ಇನ್ನೊಂದು ಸರಿ ಕ್ಲೀನ್ ಮಾಡಿಕೊಂಡು ಫಸ್ಟ್ ದೇವ್ರ ಮನೇಲೆಲ್ಲ ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆ ಮುಗಿಸ್ಕೊಂಬಿಡೋಣ, ಅವ್ರು ಬರೋಷ್ಟರಲ್ಲಿ ಪೂಜೆ ಮಾಡೋರು ಬರೋಷ್ಟರಲ್ಲಿ ಅಂದ್ಬಿಟ್ಟು ನಾನು ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡೆ. ಹಿಂದಿನ ದಿನವೇ ನಾನು ದೇವ್ರದ್ದು ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಅವತ್ತು ಸ್ವಲ್ಪ ಪೂಜೆಗೆ ಈಸಿ ಆಯಿತು ಅಂತಲೇ ಹೇಳ್ಬೋದು. ನನಗಂತೂ ಈ ಥರ ಹೂವೆಲ್ಲ ಜೋರಾಗಿ ಮುಡಿಸಿ ಪೂಜೆ ಮಾಡಿದ್ರೆ ತುಂಬಾ ಖುಷಿಯಾಗುತ್ತೆ ನೋಡೋಕ್ಕೆ, ಏನೋ ಖುಷಿ ನನಗೆ.
ಅವನ ಆಚೆ ಅವನೇ.
ಅನೇಕದಂತ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀ ವರದಮೂರ್ತಯೇ ನಮೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ಧ್ಯಾನಪುಷ್ಪಂ ಸಮರ್ಪಯಾಮಿ. ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ಧ್ಯಾನಪುಷ್ಪಂ ಸಮರ್ಪಯಾಮಿ. ಆವಾಹಯಾಮಿ ಆವಾಹಯಾಮಿ ಆವಾಹಿತೋ ಭವ ಸ್ಥಾಪಯಾಮಿ ಸ್ಥಾಪಿತೋ ಭವ ಸನ್ನಿತೋ ಭವ ಸನ್ಮುಖೋ ಭವ ವಕುಂಠಿತೋ ವರದೋ ಭವ ವ್ಯಾಪ್ತೋ ಭವ ಇತಿ ಷಣ್ಮುದ್ರಾ ಪ್ರದರ್ಶ. ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಜ್ಯೋತಿರ್ಗಮಯ ಮೃತ್ಯೋರ್ಮಾಹಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರತ್ಯಕ್ಷ ಜ್ಯೋತಿಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಶಿರಸಾ ನಮಸ್ಕಾರಾಂ ಕರೋಮಿ.
ಇದು ನಮ್ಮದು ಮನೆದು ಎಮ್ ಡಿ ಅವ್ರಿಗೆ ಇಡ್ಸಿ ಅಂತ ಹೇಳಿದ್ರು ನಮ್ಮತ್ತೆ.
ಪರಬ್ರಹ್ಮಣೇ ಸ್ವಾಹ. ರಂಭಾಫಲ
ನಿಮ್ದೆಲ್ಲ ಕೋಗಿಲೆ ಕಂಠ.
ಬಾಯ್ಲೆ ಇದು
ಕೋಗಿಲೆ ಕಂಠದಿಂದ ಒಂದು ಹಾಡು ಹಾಡಿ.
ಕೃತಿ ಕೃತಿ ಇಲ್ಲ
ಸೋಮೆ ಆಂಟಿ ಅದ್ ಬಿಡ್ತಾರೆ ಇರೋ.
ಮನೆ ಮುಂದೆ ಕೋಗಿಲೆಗಳು ಸಾಲಾಗಿ ನಿಂತಿರ್ತವೆ. ಸೀಸನ್ ಒನ್ ವಿನ್ನರ್ ಆದ ಸೋಮೆಂಟಿ ಅವ್ರು ಹಾಡಾಡ್ಬೇಕು. ಸರಿಗಮಪ.
ಇದು ಮಾಡಿದಾಗ ಎಳೆದು
ಓ, ಅದ್ ಬೇಡ.
ಸಾಮಾನ್ಯ ಸಾಮಾನ್ಯ.
ನಮ್ ಲೋಕು ಒಬ್ನೇ ಪೋಸ್ಟ್ ಕೊಡ್ತಾ ಇರೋದು.
ಸುಧಾಂಟಿದು ಕೊಡ್ಬೇಕಲ್ಲ.
ಸುಧಾಂಟಿ ಒನ್ಲಿ ಫಾರ್ ಬ್ಲಾಗ್.
ನೆಕ್ಸ್ಟ್ ಬ್ಲಾಗ್ ಆಗ್ತಾರೆ.
ನೀನು ರೆಕಾರ್ಡ್ ಆಗ್ತೈತಿ.
ಇನ್ನು ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ದೇವ್ರ ನೈವೇದ್ಯಕ್ಕೆ ಬೆಲ್ಲದನ್ನ ಮಾಡಿಟ್ಟಿರಿ, ನಾವು ಬರೋಷ್ಟರಲ್ಲಿ ಅಂತ ಹೇಳಿದರು.
ಅಯ್ಯೋ.
ಹಾಗಾಗಿ ನಾನು ನೈವೇದ್ಯಕ್ಕೆ ಬೆಲ್ಲದನ್ನ ಮಾಡಿಟ್ಟಿದ್ದೆ. ಆರು ಗಂಟೆಗೆ ಬಂದರು ಅವರು. ಅವರೆಲ್ಲ ರೆಡಿ ಮಾಡಿಕೊಂಡು ಅಷ್ಟರಲ್ಲಿ ಏಳು ಗಂಟೆ ಆಯಿತು. ಏಳು ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡಿ ಎಂಟೂವರೆ ಅಷ್ಟರಲ್ಲಿ ಮುಗಿಸ್ಕೊಟ್ರು. ಪೂಜೆ ಎಲ್ಲ ಮುಗಿದ್ಮೇಲೆ ಎಂಟೂವರೆ ಮೇಲೆ ಊಟ ಎಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಿಂಪಲಾಗಿ ಮಾಡೋಣ ಒಂದು ಫಾರ್ಟಿ ಮೆಂಬರ್ಸ್ಗೆ ಅಂದ್ಕೊಂಡ್ವಿ. ಹಂಗೆ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಮೆಂಬರ್ಸ್ ಆದರು. ಆದರೂ ಎಲ್ಲ ಕರೆಕ್ಟಾಗಿ ಅಲ್ಲಿದ್ದಲ್ಲಿಗೆ ಹಾಗೆ ನೀಟಾಗಿ ಪೂಜೆ ಮತ್ತು ಊಟದ್ದೆಲ್ಲ ನೀಟಾಗಿ ಕಂಪ್ಲೀಟ್ ಆಯಿತು. ನಮಗಂತೂ ಮನೆಯಲ್ಲಿ ಈ ಥರ ಪೂಜೆ ಮಾಡಿಸಿದ್ದು ತುಂಬಾ ಖುಷಿ ಆಯಿತು. ನಾನು ಅಂದ್ಕೊಂಡಿದ್ದೆ ಈ ಥರ ಮಾಡಿಸ್ಬೇಕು ಅಂತ, ಬಟ್ ಅದು ಐಡಿಯಾ ಇರಲಿಲ್ಲ ಹೇಗೆ ಏನು ಮಾಡೋದು ಅಂದ್ಬಿಟ್ಟು. ಇದು ಫಸ್ಟ್ ಟೈಮ್ ಅಲ್ವಾ. ಆದರೂ ತುಂಬಾ ಸಿಂಪಲ್ಲಾಗಿ ತುಂಬ ಚೆನ್ನಾಗಾಯಿತು. ಅದೇ ಖುಷಿ ನಮಗೆ. ನಾವು ಯಾರ್ಯಾರು ಹೇಳಿದ್ವೋ ಅವರೆಲ್ಲ ಕೂಡ ಬಂದಿದ್ದರು. ಒಂದು ಐದರಿಂದ ಆರು ಜನ ಮಿಸ್ ಆದರು ಅಂತ ಹೇಳ್ಬೋದು ಅಷ್ಟೇ. ಕರೆಕ್ಟಾಗಿ ನಾವೆಲ್ಲ ಹೇಳಿದ್ವಲ್ಲ ಅಷ್ಟೇ ಸಿಂಪಲಾಗಿ ಅಷ್ಟೇ ಜನ ಬಂದಿದ್ದರು ಕೂಡ. ಹಾಗಾಗಿ ನಮ್ಮ ಮನೆಯಲ್ಲಿ ಸ್ವಲ್ಪ ಅಕ್ಕಪಕ್ಕ ಜನಗಳು ಅವ್ರಿಗೊಂದಷ್ಟು ಜನ ಹೇಳಿದ್ವಿ. ಕರೆಕ್ಟಾಗಿ ನಾವು ಯಾರು ಹೇಳಿದ್ವೋ ಅವರಲ್ಲಿ ಒಂದು ಐದು ಜನ ಬಿಟ್ಟರೆ ಇನ್ನೆಲ್ಲರೂ ಕೂಡ ಬಂದಿದ್ದರು. ಸೊ ಫೈನಲಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಈವ್ನಿಂಗ್ ಮಾಡಬೇಕು ಅಂತಲೇ ಅಂದ್ಕೊಂಡ್ವಿ, ಏಕೆಂದರೆ ಎಲ್ರಿಗೂ ಕೆಲ್ಸಕ್ಕೆ ಹೋಗೋರಿಗೆ ಬರೋಕ್ಕೆ ಈಸಿ ಆಗುತ್ತೆ. ಮಕ್ಳಿಗೆಲ್ಲ ಸ್ಕೂಲ್ಗಳಿರುತ್ತೆ, ಎಲ್ಲ ಮಕ್ಕಳಿಗೆಲ್ಲ ಸ್ಕೂಲ್ ಹೋಗ್ತಿರ್ತಾರಲ್ವ. ಮಧ್ಯಾಹ್ನ ಅಂದರೆ ಮಕ್ಕಳಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಪೂಜೆ ಅಂದ್ಬಿಟ್ಟು ನಾವು ಸಂಜೆ ಇಟ್ಕೊಂಡಿದ್ವಿ ಪೂಜೆನ. ಬೆಳಗ್ಗೆನೂ ಒಂದು ಟೈಮ್ ಕೊಟ್ಟರು, ಆದರೆ ಬೇಡ ಸಂಜೆ ಮಕ್ಕಳುಗಳೆಲ್ಲ ಬರಲಿ ಅಂದ್ಬಿಟ್ಟೆ ನಾವು ಸಂಜೆ ಇಟ್ಕೊಂಡಿದ್ವಿ ಪೂಜೆನ. ಜೊತೆಗೆ ಕಾರ್ತಿಕ್ ಮಾಸ ಅಲ್ವಾ, ದೀಪೋತ್ಸವ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಪ್ಪತ್ತೊಂದು ದೀಪಗಳನ್ನ ಹಚ್ಚೋಣ ಅಂದ್ಬಿಟ್ಟು ಹಚ್ಚಿದ್ವಿ. ಅದು ಅವರೇ ಹೇಳಿದರು, ನಿಮಗೆ ಎಷ್ಟು ಬರುತ್ತೆ, ಇಪ್ಪತ್ತೊಂದಾದ್ರು ಹಚ್ಬೋದು, ಐವತ್ತೆರಡಾದ್ರು ಹಚ್ಬೋದು, ನಿಮ್ಗೆ ಯಾವ್ದು ಇಷ್ಟ ಹಚ್ಚಿ ಅಂತ. ನಾನು ಇಪ್ಪತ್ತೊಂದು ದೀಪಗಳು ತೊಗೊಂಡು ಬಂದಿದ್ದೆ. ಅದನ್ನೇ ಪೂಜೆ ಎಲ್ಲ ಮುಗಿದ್ಮೇಲೆ ಮನೆ ಮುಂದೆ ಎಲ್ಲ ದೀಪಗಳನ್ನೂ ಹಚ್ಚಿದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೀಪಗಳೆಲ್ಲನೂ ಕೂಡ. ಹಾಗೆ ಊಟ ಕೂಡ ನಾವು ಕ್ಯಾಟ್ರಿಂಗ್ ಏನು ವಹಿಸಿದ್ವಿ, ಯಾವಾಗಲೂ ಅವರೇ ವಹಿಸೋದು, ನಮ್ಮ ಕಸಿನೇ ಆಗಬೇಕು ಅವನು ಕ್ಯಾಟ್ರಿಂಗ್ ಮಾಡೋರು. ಹಾಗಾಗಿ ಅವರೇ ಯಾವಾಗಲೂ ನಮ್ಗೆ ಊಟ ತೊಗೊಂಬರೋದು. ತುಂಬ ಚೆನ್ನಾಗಿತ್ತು ಊಟ ಕೂಡ. ಎಲ್ಲರೂ ಅದೇ ಹೇಳ್ತಾಯಿದ್ರು, ಊಟ ಎಲ್ಲ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿಸಿದ್ದೀರಾ ಊಟ ಎಲ್ಲ ಅಂತ. ನಮ್ಮದು ಮನೆ ದೇವರು ಬಂದು ಮಹದೇಶ್ವರ ಸ್ವಾಮಿ. ಹಾಗಾಗಿ ನಾವು ಮನೆಯಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದು. ನಾವು ವರ್ಷ ವರ್ಷ ಕೂಡ ಮಹದೇಶ್ವರ ಬೆಟ್ಟಕ್ಕೆ ಒಂದು ಸರಿ ಹೋಗಿ ಬರ್ತಾಯಿದ್ವಿ ಫ್ಯಾಮಿಲಿ ಫುಲ್ಲು. ಈ ಸರಿ ಯಾಕೋ ಇನ್ನೂ ಹೋಗೋಕ್ಕೆ ಒಬ್ಬರಿಂದ ಒಬ್ರಿಗೆ ಏನೋ ಡಿಸ್ಟರ್ಬ್ ಆಗ್ತಾಯಿದೆ, ಯಾಕೋ ಹೋಗೋಕ್ಕೆ ಆಗ್ತಾಯಿಲ್ಲ. ಒಬ್ಬರು ಡೇಟ್ ಕರೆಕ್ಟಾಗಿ ಫಿಕ್ಸ್ ಆದರೆ ಇನ್ನೊಬ್ರಿಗೆ ಡೇಟ್ ಪ್ರಾಬ್ಲಮ್ ಆಗ್ತಾಯಿದೆ. ಎಲ್ಲರೂ ಅವ್ರವ್ರದ್ದೇ ಕೆಲಸಗಳಲ್ಲಿ ಬ್ಯುಸಿ ಇರ್ತಾರೆ. ನಾವೆಲ್ಲ ಒಟ್ಟಿಗೆ ಹೋಗಿ ಅಭ್ಯಾಸ ಆಗ್ಬಿಟ್ಟಿದ್ದೀವಿ. ಒಬ್ರನ್ನ ಬಿಟ್ಟು ಒಬ್ರಿಗೆ ಹೋಗೋಕೆ ಯಾರಿಗೂ ಇಷ್ಟ ಇಲ್ಲ, ಎಲ್ಲ ಒಟ್ಟಿಗೆ ಹೋಗ್ಬೇಕು ಅಂದ್ಕೊಳ್ತೀವಿ. ಹಾಗಾಗಿ ಇನ್ನು ಎಲ್ರಿಗೂ ಸಮಸ್ಯೆಗಳು ಕೆಲಸಗಳಿದ್ದೇ ಇರುತ್ತಲ್ವ, ಅವ್ರವ್ರ ಕೆಲಸಗಳದ್ದೇ ಅವ್ರವ್ರ ಡೇಟ್ ಕೊಡೋಕ್ಕಾಗ್ತಾಯಿಲ್ಲ. ಜೊತೆಗೆ ಮಕ್ಳುಗಳಿಗೆ ಸ್ಕೂಲ್ ಬೇರೆ ಇದೆಯಲ್ಲ. ನನ್ನ ಮಗ ಈ ಸರಿ ಟೆಂತ್ ಇದ್ದಾನೆ, ಅವನಿಗೂ ಸ್ಕೂಲು ಸ್ಕೂಲ್ ರಜೆ ಹಾಕ್ಸೋಕ್ಕೆ ನನಗೆ ಆಗ್ತಿಲ್ಲ, ಸಂಡೇನೇ ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ಯಾವಾಗಲೂ ಸೋಮವಾರ ಹೋದರೆ ಚೆನ್ನಾಗಿರುತ್ತೆ. ಆದರೆ ನಮಗೆ ಸೋಮವಾರ ಮಕ್ಳಿಗೆ ಸ್ಟೂ ಸ್ಕೂಲು ಟ್ಯೂಷನ್ಸ್ ಎಲ್ಲ ಇರುತ್ತೆ. ಮತ್ತು ನಮ್ಮ ಮನೆಯವರು ಸೋಮವಾರ ಬೆಳಗ್ಗೆ ಆಫೀಸ್ಗೆ ಹೋಗಲೇಬೇಕಾಗತ್ತೆ. ಸಂಡೇ ಆದರೆ ಅವ್ರಿಗೂ ಕೂಡ ರಜೆ ಇರುತ್ತೆ. ಹಾಗಾಗಿ ನಾವು ಸಂಡೇನೇ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ವಿ. ಬಟ್ ಯಾರಿಗೂ ಟೈಮ್ ಸೆಟ್ ಆಗ್ತಾಯಿಲ್ಲ. ಒಬ್ಬರು ಹೋಗೋಣ ಅಂದರೆ ಇನ್ನೊಂದಿಬ್ಬರು ಈಗಾಗಲ್ಲ, ಈ ವಾರ ಆಗಲ್ಲ ಅಂತಾರೆ, ಇನ್ನೊಂದಿಬ್ಬರು ನೆಕ್ಸ್ಟ್ ವಾರ ಹೋಗೋಣ ಅಂತ ಹಿಂಗೆ ಮುಂದಕ್ಕೆ ಹೋಗ್ತಾ ಇದೆ ಅದು.
ಸೊ ನೋಡೋಣ, ಮಹದೇಶ್ವರ ಸ್ವಾಮಿ ನಮ್ಮನ್ನೆಲ್ಲ ಯಾವಾಗ ಕರೆಸ್ಕೊಳ್ಳುತ್ತೋ ಆದಷ್ಟು ಬೇಗ ಹೋಗಬೇಕು ಅಂತ ನಾನು ಕೂಡ ಅಂದ್ಕೊಳ್ತಾ ಇದ್ದೀನಿ. ವರ್ಷಕ್ಕೊಂದ್ಸರಿ ಅದು ಹೋಗಿ ಬಂದರೆ ನಮಗೆ ಸಮಾಧಾನ. ಈ ಸಾರಿ ಇನ್ನೂ ಹೋಗಿಲ್ಲ. ಜುಲೈ ಆಷಾಢ ಮಾಸದಲ್ಲಿ ಜಾಸ್ತಿ ಹೋಗ್ತಿದ್ವಿ. ಅದು ಮೊದಲು ಆಗಿಲ್ಲ ಅಂದರೆ ನಾವು ವರಮಹಾಲಕ್ಷ್ಮಿ ಹಬ್ಬ ಆದಮೇಲಾದ್ರೂ ಹೋಗ್ತಾಯಿದ್ವಿ, ಅದು ಮುಗ್ದೋಯ್ತು. ನೆಕ್ಸ್ಟು ದಸರಾ ಮುಗೀತು, ಈಗ ದೀಪಾವಳಿನೂ ಮುಗೀತಾ ಇದೆ. ನನಗನ್ನಿಸೋ ಪ್ರಕಾರ ಎಲ್ಲರೂ ಡೇಟ್ಸ್ಗಳು ನೋಡ್ಕೊಳ್ತಾ ಇದ್ದರೆ ಈಗ ದೀಪಾವಳಿನೂ ಮುಗ್ದೋಗುತ್ತೇನೋ, ಎಲ್ಲಿ ಮುಂದಿನ ವರ್ಷ ಪೋಸ್ಟ್ಪೋನ್ ಆಗ್ಬಿಡುತ್ತೋ ಅಂದ್ಕೊಳ್ತಾ ಇದ್ದು ಮಾತಾಡ್ತಾ ಇದ್ವಿ ನಾವೆಲ್ಲರೂ ಯಾವಾಗ ಹೋಗೋದು ಅಂತ. ಸೊ ಫೈನಲಿ ಮನೆಯಲ್ಲಿ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ನಮ್ಮ ಅಪ್ಪ ಅಮ್ಮ ಮತ್ತು ರಿಲೇಟಿವ್ಸ್ ಎಲ್ಲ ಕೂಡ ಬಂದಿದ್ದರು. ನಾವು ಯಾರು ಕರೆದಿದ್ವಿ ಅವರೆಲ್ಲ ಮಿಸ್ ಮಾಡದೆ ಬಂದಿದ್ದರು. ಅದು ತುಂಬ ಖುಷಿಯಾಯಿತು ನಮಗೆ. ಪೂಜೆ ಮಾಡೋಕ್ಕೆ ಬಂದಿದ್ರಲ್ಲ ಅವರು ಕೂಡ ತುಂಬ ನಿಧಾನವಾಗಿ ಪೂಜೆ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿಕೊಟ್ರು. ಲಾಸ್ಟ್ ಇಯರು ಕೂಡ ನಾವು ಅವ್ರ ಕೈಲೇ ಮಾಡಿಸಿದ್ವಿ. ಹಾಗೆ ಚೆನ್ನಾಗಿ ಮಾಡಿದ್ರಲ್ಲ ಅಂದ್ಬಿಟ್ಟು ಈ ವರ್ಷವೂ ಕೂಡ ಅವ್ರಿಗೆ ಹೇಳಿದ್ವಿ. ನಿಧಾನಕ್ಕೆ ಚೆನ್ನಾಗಿ ನೀಟಾಗಿ ಪೂಜೆ ಮಾಡಿಕೊಟ್ರು. ಹಾಗೆ ಪ್ರಸಾದ ಕೂಡ ಬೆಲ್ದಾನ ಮಾಡಿದ್ವಲ್ಲ, ಅದನ್ನು ಕೂಡ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ರು. ಎಲ್ಲರೂ ತಿಂದ್ಬಿಟ್ಟು ಹಾಗೆ ಆಮೇಲೆ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಹೋದರು. ಲಾಸ್ಟಲ್ಲಿ ಎಲ್ಲರೂ ಕುತ್ಕೊಂಡು ಫ್ಯಾಮಿಲಿ, ಚಿಕ್ಕಮ್ಮ ಮತ್ತು ಅಮ್ಮ ಅಮ್ಮ ಅಂತ ಕಸಿನ್ ಸಿಸ್ಟರ್ಸ್ ಎಲ್ಲ ಬಂದಿದ್ದರು. ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಹೇಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಿಲ್ಲ, ಹನ್ನೊಂದು ಗಂಟೆ ಆಗೇ ಹೋಯ್ತು. ತುಂಬಾ ಚೆನ್ನಾಗಿತ್ತು. ಒನ್ ಡೇ ಫುಲ್ಲು ಪೂಜೆ ಮತ್ತು ಮಾತುಕತೆ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಸೊ ವಿಡಿಯೋ ಕೊನೆವರೆಗೂ ಬಂದುಬಿಟ್ವಿ. ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮಗೆಲ್ರಿಗೂ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. Thank you for watching.
ಯಾಕ್ರಿ ಲೋಕಿತವ್ರೆ?